ನಮಸ್ಕಾರ ಸ್ನೇಹಿತರೆ, ಇಡೀ ರಾಜ್ಯದಾದಂತಹ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಸಾಕಷ್ಟು ರೈತರು ಬೆಳೆಗಳನ್ನ ಬೆಳಿಲಿಕ್ಕೆ ಸಾಲವನ್ನ ಮಾಡಿ ಬೆಳೆಗಳನ್ನ ಬೆಳೆದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಬೆಳೆಗಳು ಹೆಚ್ಚಿನ ಮಳೆಯಿಂದಾಗಿ ನಾಶ ಆಗತ್ತೆ, ಅಂದ್ರೆ ಬೆಳೆ ಹಾನಿ ಆಗತ್ತೆ. ಇಂತಹ ಬೆಳೆ ಹಾನಿ ಆಗಿರುವಂತಹ ಕಾರಣಕ್ಕಾಗಿ ಸರ್ಕಾರದಿಂದ ಏನೋ ನಮಗೆ ಸಾಲ ಮನ್ನಾ ಆಗತ್ತೆ ಅಥವಾ ಬೆಳೆ ಹಾನಿ ಪರಿಹಾರ ಸಿಗತ್ತೆ, ಇನ್ನಿತರ ಸೌಲಭ್ಯಗಳು ಸಿಗ್ತಾವಂತ ಹೇಳ್ಬಿಟ್ಟು ಕಾಯ್ತಾ ಇರ್ತೀರಿ. ಅದರಲ್ಲಿ ಮುಖ್ಯವಾಗಿ ನೀವು ಮಾಡಿರ್ತಕ್ಕಂತಹ ಸಾಲವನ್ನ ಸರ್ಕಾರ ತೀರಿಸುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ರೈತರು ಕಾಯ್ತಾ ಇರ್ತೀರಿ. ಅದರ ಪ್ರಕಾರ ಈಗ ಏನಿದು ಸಾಲ ಮನ್ನಾ, ಮತ್ತೆ ಸಾಲ ಮನ್ನಾ ಆಗಿದ್ರೆ ವಾಪಸ್ ನಾವ್ ಹೇಗ್ ಕಟ್ಟಬೇಕು? ಈಗಾಗ್ಲೇ ಬಹಳಷ್ಟು ಬ್ಯಾಂಕ್ನವರು ಮನೆ ಬಾಗಿಲಿಗೆ ಬರ್ತಾ ಇದಾರಂತೆ. ಈಗ ಸಾಲ ಯಾರ್ಯಾರು ಮಾಡಿದ್ರಿ ಕೃಷಿ ಮೇಲೆ, ನಿಮ್ಮ ಮನೆ ಬಾಗಿಲಿಗೂ ಕೂಡ ಬರುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಬಹಳ ಇಂಪಾರ್ಟೆಂಟ್ ಮಾಹಿತಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್. ಸೊ ಇದ್ರ ಬಗ್ಗೆ ನಾನು ಪ್ರತಿಯೊಂದು ಮಾಹಿತಿಯನ್ನ ಪಿನ್ ಟು ಪಿನ್ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಸಾಲ ಯಾರ್ಯಾರು ಮಾಡಿದ್ರಿ, ನಿಮ್ಮ ಮನೆಯ ಬಾಗಿಲಿಗೆ ಬ್ಯಾಂಕ್ನವರು ಬರ್ತಾ ಇರುವಂತದ್ದು, ಈ ರೀತಿ ಹೇಳಿಕೆಗಳು ಕೇಳಿ ಬರ್ತಾ ಇದಾವೆ. ಇದಕ್ಕೆ ಉತ್ತರವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಹಾಗಾದ್ರೆ ಬನ್ನಿ ಎಲ್ಲ ವಿಷಯವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಇಂದು ದೇಶದಂತಹ ರೈತರು ಸಾಲ ಮನ್ನಾ ಆಗಬಹುದು ಎಂದು ನಿರೀಕ್ಷೆಯಲ್ಲಿದ್ದಾರಂತೆ. ಅದು ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇಲ್ಲಿ ಇಡೀ ದೇಶದಂತಹ ರೈತರು ಏನ್ ಮಾಡ್ತಾ ಇದಾರೆ, ಸಾಲ ಮನ್ನಾ ಆಗತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿ ಇರ್ತಾರೆ, ಅಥವಾ ರಾಜ್ಯ ಸರ್ಕಾರನಾದ್ರೂ ಮಾಡತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿ ಇರ್ತಾರೆ. ಆದ್ರೆ ಬೆಳೆಗಳನ್ನ ಬೆಳೆಯಲು ಸಾಲ ಮಾಡ್ತಾರೆ. ಆದ್ರೆ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ಆಗಿ ಆ ಒಂದು ಬೆಳೆ ಏನೇ ಇರುತ್ತಲ್ಲ ಅದು ಪೂರ್ತಿಯಾಗಿ ನಾಶ ಆಗ್ಬಿಡತ್ತೆ. ಇಂತಹ ರೈತರಿಗೆ ಸಾಲವನ್ನ ಸರ್ಕಾರ ಈ ಹಿಂದೆ ಮನ್ನಾ ಮಾಡಿದೆ. ಹೌದು, ಈ ಹಿಂದೆ ಸಾಕಷ್ಟು ಸಾಲ ಮನ್ನಾವನ್ನ ಮಾಡಿದೆ ಕೇಂದ್ರ ಸರ್ಕಾರದಿಂದನೂ ಕೂಡ. ಈಗ 4 ಲಕ್ಷ ಇದ್ರೆ ಅದರಲ್ಲಿ 1 ಲಕ್ಷ ಸಾಲ ಮನ್ನಾ ಮಾಡುತ್ತೆ, 3 ಲಕ್ಷ ಇದ್ರೆ 1 ಲಕ್ಷ ಸಾಲ ಮನ್ನಾ ಮಾಡುತ್ತೆ, ಅಥವಾ 70,000 ಇದೆ, 1 ಲಕ್ಷಕ್ಕಿಂತ ಕೆಳಗಡೆ ಇದೆ, ಅದಕ್ಕೆ ಸರ್ಕಾರ ಏನ್ ಮಾಡುತ್ತೆ, 70,000 ಮಾತ್ರ ಮನ್ನಾ ಮಾಡುತ್ತೆ. ಉಳಿದಂತಹ 30,000 ನಿಮಗೆ ಕೊಡೋದಿಲ್ಲ. ಎಷ್ಟಿರುತ್ತೆ ಅಷ್ಟು ಮನ್ನಾ ಮಾಡುತ್ತೆ, ಆದ್ರೆ 1 ಲಕ್ಷಕ್ಕಿಂತ ಹೆಚ್ಚಳ ಮನ್ನಾ ಮಾಡೋದಿಲ್ಲ. ಆ ರೀತಿ ಒಂದು ಸಾಲ ಮನ್ನಾ ಮಾಡುವಂತಹ ಪ್ರಕ್ರಿಯೆ ಬಂದಿತ್ತು, ಅದು ಸಾಲ ಮನ್ನಾ ಕೂಡ ಮಾಡಿತ್ತು. ಇನ್ನು ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಕೃಷಿ ಸಾಲ ಮನ್ನಾ ಮಾಡಲು ಯಾವುದೇ ಯೋಜನೆ ಜಾರಿ ಆಗಿಲ್ಲ. ಹೌದು, ಇದಕ್ಕೋಸ್ಕರ ಯಾವುದೇ ಯೋಜನೆ ಜಾರಿ ಆಗಿಲ್ಲ ಅಂತ ಹೇಳ್ತಾ ಇದೆ ಎಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಬಾಕಿ ಉಳಿದಂತಹ 28.5 ಲಕ್ಷ ಕೋಟಿಗೂ ಹೆಚ್ಚಿನ ಕೃಷಿ ಸಾಲ ಬಾಕಿ ಉಳಿದಿದೆ ಅಂತೆ. ಈ ಒಂದು ಬಾಕಿ ಉಳಿದಿರುವಂತಹ ಸಾಲವನ್ನ ಕೇಂದ್ರ ಸರ್ಕಾರ ಮನ್ನಾ ಮಾಡುವಂತಹ ಕುರಿತು ಯಾವುದೇ ಯೋಜನೆಯನ್ನ ನಮ್ಮ ಬಳಿ ಇಟ್ಕೊಂಡಿಲ್ಲ, ನಾವು ಜಾರಿ ಮಾಡಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದೆ. ಒಟ್ಟಾರೆಯಾಗಿ ನಾವು ಈ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡೋದಿಲ್ಲ. ಈಗಾಗಲೇ ಹಿಂದಿನ ದಿನಗಳಲ್ಲಿ ನಾವು ಸಾಲ ಮನ್ನಾ ಮಾಡಿದೀವಿ, ಇನ್ನು ಮಾಡಿದ್ರೆ ನಿಮ್ಮ ರಾಜ್ಯ ಸರ್ಕಾರವೇ ಸಾಲ ಮನ್ನಾ ಮಾಡ್ಬೇಕಂತ ಸ್ಪಷ್ಟನೆಯನ್ನ ಕೊಡ್ತಾ ಇದೆ. ಇನ್ನು ಸ್ವತಃ ಕೃಷಿ ಖಾತೆಯ ಸಚಿವ, ಕೇಂದ್ರ ಸರ್ಕಾರದಲ್ಲಿ ಸ್ವತಃ ಕೃಷಿ ಖಾತೆಯ ಸಚಿವರೇ ಹೇಳ್ತಾ ಇದ್ದಾರೆ, ಪಂಕಜ್ ಚೌಧರಿ ಅವರು ಲೋಕಸಭೆಯಲ್ಲಿ ಈ ಒಂದು ಉತ್ತರವನ್ನ ಕೊಡ್ತಾರೆ. ಯಾವುದೇ ರೀತಿಯಾದಂತಹ ನಮಗೆ ಕೃಷಿ ಸಾಲ ಮನ್ನಾ ಮಾಡುವಂತಹ ಯೋಜನೆ ನಾವು ಜಾರಿ ಮಾಡಿಲ್ಲ, ಈಗಾಗಲೇ ಮಾಡಿದೀವಿ, ಅದಕ್ಕೆ ಈಗ ಮಾಡೋದಿಲ್ಲ ಅಂತ ಹೇಳ್ತಾರೆ. ಇದರ ಬದಲಾಗಿ ನಾವು ಸಾಕಷ್ಟು ಯೋಜನೆಗಳನ್ನ ಜಾರಿ ತಂದಿದ್ದೀವಿ. ರೈತರಿಗೋಸ್ಕರ ಬಹಳಷ್ಟು ಯೋಜನೆಗಳಿದಾವೆ. PM Kisan ಆಗಿರ್ಲಿ, PM credit card ಆಗಿರ್ಲಿ, PM Maandhan ಯೋಜನೆ ಆಗಿರ್ಲಿ, ಇಂತಹ ಎಲ್ಲ ಸಾಕಷ್ಟು ಯೋಜನೆಗಳಿದಾವೆ. ಮೊನ್ನೆ ತಾನೇ ನೀವು ನೋಡ್ಬೋದು, ಬೆಳೆ ಹಾನಿ ಪರಿಹಾರ ರಿಲೀಸ್ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಸುಮಾರು 1,449 ಕೋಟಿ ಫಂಡ್ ರಿಲೀಸ್ ಆಗಿತ್ತು ಬೆಳೆ ಹಾನಿಯಲ್ಲಿ. ಸೊ ಹೌದು, ಕಂದಾಯ ಇಲಾಖೆ ಸಚಿವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇದರ ಪೈಕಿ ಯಾರು ಎಲಿಜಿಬಲ್ ಇರ್ತಾರೆ, ಬೆಳೆ ಹಾನಿ ಮಾಡಿಸಿಕೊಂಡಿದ್ದಾರೆ, ಅದರಲ್ಲಿ ಕೂಡ ನಾವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತೀವಿ. ಯಾರು ಎಲಿಜಿಬಲ್ ಇರ್ತಾರೆ ಅಂತಹವರಿಗೆ ಮಾತ್ರ ನಾವು ಜಮಾ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಹಾಗಾದ್ರೆ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಹೋಗುತ್ತೆ. ಇಲ್ಲಿ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಹಿಂದಿನ ದಿನಗಳಲ್ಲಿ ನಾವು ಸಾಲ ಮನ್ನಾವನ್ನ ಮಾಡಿದೀವಿ, ಈ ಸಂದರ್ಭದಲ್ಲಿ ನಾವು ಸಾಲ ಮನ್ನಾ ಮಾಡುವಂತಹ ಯಾವುದೇ ಯೋಜನೆಯನ್ನ ಜಾರಿ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂತಹ ಈಗಾಗಲೇ ಸಾಕಷ್ಟು ಯೋಜನೆಗಳಿದಾವೆ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಯೋಜನೆಗಳನ್ನ ನಾವು ಜಾರಿ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವು ಅನ್ಕೊಳ್ಬಹುದು, ಈ ಒಂದು PM Kisan Maandhan ಯೋಜನೆಯಲ್ಲಿ ನಮಗೆ ಬಂದಿದ್ದೆ ಆದ್ರೆ ನಾವು ಸಾಲ ತೀರಿಸಬಹುದಾ? ಅದು ಇಲ್ಲ. ಆ ಸಾಲ ತೀರಿಸ್ತಿರೋ, ಎಷ್ಟು ಸಾಲ ಮಾಡಿರ್ತಿರೋ ಅದು ನಿಮಗ್ ಗೊತ್ತಿರತ್ತೆ. ಯಾಕಂದ್ರೆ ನಿಮಗೆ ಬೇಕಂತ ಹೇಳ್ಬಿಟ್ಟು ಸಾಲವನ್ನ ಮಾಡಿರ್ತಾರೆ. ಒಬ್ಬೊಬ್ರು ಬೆಳೆಗಳಿಗೆ ಯೂಸ್ ಮಾಡಿರ್ತೀರಿ, ಒಬ್ಬೊಬ್ರು ಪರ್ಸನಲ್ ಯೂಸ್ ಮಾಡಿರ್ತೀರಿ. ಅದೆಲ್ಲವೂ ಕೂಡ ಸರ್ಕಾರ ಹೊರೆ ಆಗೋದಿಲ್ಲ. ಆ ಮಳೆಯನ್ನ ಸರ್ಕಾರಕ್ಕೆ ಹೇಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸರ್ಕಾರದಿಂದ ಎಷ್ಟು ಕೊಡ್ಲಿಕ್ಕಾಗತ್ತೋ, ಸರ್ಕಾರ ಎಷ್ಟು ಹೆಲ್ಪ್ ಮಾಡ್ಲಿಕ್ಕಾಗತ್ತೋ ಅಷ್ಟು ಹೆಲ್ಪ್ ಮಾಡ್ತಾ ಇದೆ. ಆದ್ರೆ ರೈತರು ಈ ಒಂದು ಯೋಜನೆಗಳನ್ನ ಪಡ್ಕೊಳ್ತಾ ಇಲ್ಲ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡ್ರಿ ಅಂದ್ರೆ ಬಹಳಷ್ಟು ಜನ ಮಾಡಿಸ್ಕೊಂಡಿಲ್ಲ ಇದುವರೆಗೂ ಕೂಡ. ಅದಕ್ಕೋಸ್ಕರ PM Kisan ಹಣ ಜಮಾ ಆಗೋದಿಲ್ಲ, ತದನಂತರ ಜಮಾ ಆಗಿಲ್ಲ ಅಂತ ಕುಂತ್ಕೊಡ್ತೀರಿ. ಅದಕ್ಕೋಸ್ಕರ ಮೊದಲನೇ ಹಂತದಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಬೇಕು. ಮೊದಲನೇದಾಗಿ ನಿಮ್ಗೆ ಹೇಳ್ಬೇಕಂದ್ರೆ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ದುಡ್ಡು ಬರುತ್ತೆ. ಇನ್ನು ಯಾರು ಎಲಿಜಿಬಲ್ ಇಲ್ಲ ಅವ್ರಿಗೆ ಯಾರಿಗೂ ಕೂಡ ದುಡ್ಡು ಬರೋದಿಲ್ಲ. ಇದು ಸರ್ಕಾರ ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಶನ್. ಇದು ರಾಜ್ಯ ಸರ್ಕಾರನಾದ್ರೂ ತಿಳ್ಕೊಳ್ಳಿ, ಕೇಂದ್ರ ಸರ್ಕಾರನಾದ್ರೂ ತಿಳ್ಕೊಳ್ಳಿ, ಒಟ್ಟಾರೆಯಾಗಿ ಬಹಳ ಸ್ಟ್ರಿಕ್ಟ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಈಗ ಯಾವುದೇ ಯೋಜನೆ ಇಲ್ಲ ಸಾಲ ಮನ್ನಾ ಮಾಡೋದಕ್ಕೋಸ್ಕರ ನಿಮಗೆ ಕೈಲಿ ಎಷ್ಟು ಆಗತ್ತೆ ಅಷ್ಟು ತೀರಿಸಬೇಕು. ಇನ್ನು ಉಳಿದಂತದ್ದು ಸರ್ಕಾರದಿಂದ ಏನು ನಿಮಗೆ ದುಡ್ಡು ಬರುತ್ತೆ, ಬೆಳೆ ಹಾನಿ ಈಗ ಯಾರು ಮಾಡಿಸ್ಕೊಂಡಿದ್ದೀರಿ ಅವ್ರಿಗೆ, ಈಗ ತೊಗರಿ ಬೆಳೆದಿರ್ಲಿ ಅಥವಾ ಕಡಲಿ ಬೆಳೆದಿರ್ಲಿ, ಈ ರೀತಿ ನೀವು ತೆಂಗು ಬೆಳೆದಿರ್ಲಿ, ಈ ರೀತಿ ಹಲವಾರು ಬೆಳೆಗಳ ಆಧಾರದ ಮೇಲೆ ನಿಮಗೆ 1,400 ಕೋಟಿ ಫಂಡ್ ರಿಲೀಸ್ ಆಗ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಒಂದಿಷ್ಟು ನಾನು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿ.
ನಿಮ್ಗೆ ಈಗಾಗಲೇ ಹೇಳಿದಿನಿ, ಮುಂಗಾರು ಹಂಗಾಮಿನ ಬೆಳೆ ವಿಮೆ ಈಗ ಮಂಜೂರು ಆಗಿದೆ ಅಂತ ತಿಳಿಸಿದ್ದೀನಿ. 2024-25ನೇ ಸಾಲಿನಲ್ಲಿ ಮಳೆ ಆಗಿರ್ತಕ್ಕಂಥದ್ದ. ಈಗ ಹಿಂಗಾರು ಮುಂಗಾರು ಮಳೆಯಿಂದಾಗಿ ಯಾರ್ದು ಬೆಳೆ ನಾಶ ಆಗಿದೆ, ಸೊ ಯಾರು ಬೆಳೆ ಹಾನಿ ಮಾಡಿಸ್ಕೊಂಡಿದ್ರೆ ಅವರಿಗೆ ಮಾತ್ರ ಜಮಾ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಕಲಬುರಗಿ ಮತ್ತು ಗದಗ ಜಿಲ್ಲೆದವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗ್ತಾ ಇದೆ. 1449 ಕೋಟಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಯಾವ ಯಾವ ಬೆಳೆಗಳಿಗೆ ಅಂದ್ರೆ ತೊಗರಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ಇದನ್ನ ಸೇರಿದಂತೆ ಸಾಕಷ್ಟು ಮುಂತಾದ ಬೆಳೆಗಳ ಮೇಲೆ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಇಲ್ಲಿ ನೋಡಿ, ಗದಗ ಜಿಲ್ಲೆಗಳಿಗೆ 242 ಕೋಟಿ ಸಿಕ್ಕಿದ್ದೆ. ಆದ್ರೆ ಕಲಬುರಗಿ ಜಿಲ್ಲೆಗೆ ಒಂದೇ ಜಿಲ್ಲೆಗೆ 656 ಕೋಟಿ ಫಂಡ್ ರಿಲೀಸ್ ಆಗಿದೆ. ಅಲ್ಲಿ ನೋಡಿ ಎಷ್ಟೊಂದು ರೈತರಿದ್ದಾರೆ, ಎಷ್ಟೊಂದು ಬೆಳೆ ಹಾನಿ ಮಾಡಿಸ್ಕೊಂಡಿದ್ದಾರೆ. ಹಂಗೆ ನೀವೆಲ್ಲರೂ ಕೂಡ ಬೆಳೆ ಹಾನಿ ಮಾಡಿಸ್ಕೊಳ್ಬೇಕು. ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ಧಾರವಾಡಕ್ಕೆ 23 ಕೋಟಿ, ವಿಜಯಪುರಕ್ಕೆ 97 ಕೋಟಿ, ಹಾವೇರಿಗೆ 95 ಕೋಟಿ, ದಕ್ಷಿಣ ಕನ್ನಡಕ್ಕೆ 2.40 ಸಾವಿರ ಕೋಟಿ, ಇನ್ನು ಉತ್ತರ ಕನ್ನಡಕ್ಕೆ 1 ಕೋಟಿ, ಇನ್ನು ಚಿಕ್ಕಮಗಳೂರಿಗೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 30 ಕೋಟಿ, ದಾವಣಗೆರೆಗೆ 44 ಕೋಟಿ, ಹಾಸನಕ್ಕೆ 26 ಕೋಟಿ, ಅದೇ ರೀತಿಯಾಗಿ ಕೊಡಗುಗೆ 23 ಕೋಟಿ, ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಕ್ಕೆ 13 ಕೋಟಿ. ಈ ರೀತಿ ನಿಮಗೆ ಜಿಲ್ಲಾ ವೈಸ್ ಬೆಳೆ ಹಾನಿ ಪರಿಹಾರವನ್ನ ಡಿವೈಡ್ ಮಾಡಿ ರಿಲೀಸ್ ಮಾಡಲಾಗಿದೆ. ಸೊ ಯಾರ್ಯಾರು ಬೆಳೆ ಹಾನಿಯನ್ನ ಮಾಡಿಸ್ಕೊಂಡಿದ್ರಿ, ನಿಮ್ಮೆಲ್ಲರ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಬರುತ್ತೆ. ಇನ್ನು ಬೇಸಿಗೆ ಕಾಲದಲ್ಲಿ ಬರ ಪರಿಹಾರ ಕೂಡ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರ್ಲಿಲ್ಲ. ಯಾರ್ಯಾರಿಗೆ ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ಜಮಾ ಆಗಿತ್ತು. ಇದರಲ್ಲಿ ಕೂಡ ಹಾಗೆ ಈಗ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಸೊ ಇಂತಹ ಸಾಕಷ್ಟು ಯೋಜನೆಗಳಿರ್ತವೆ. ಈಗ PM Kisan ಕೂಡ ಆಗಸ್ಟ್ 2ನೇ ತಾರೀಕು ಬರಲಿದೆ. ಅಂತಹ ಎಲ್ಲ ಸ್ಕೀಮ್ಸ್ ನಲ್ಲಿ ಡಿವೈಡ್ ಮಾಡಿ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ನಿಮಗೆ ದುಡ್ಡು ಕೊಡ್ತಾ ಇರತ್ತೆ. ಅದನ್ನ ನೀವು ಎಲಿಜಿಬಿಲಿಟಿ ಮಾಡ್ಕೊಂಡು ಎಲ್ಲ ಯೋಜನೆಗಳಿಗೆ ಅಪ್ಲೈ ಮಾಡ್ಕೊಂಡು ಅಲ್ಲಿಂದ ದುಡ್ಡನ್ನ ಪಡ್ಕೊಂಡು ಸಾಲ ತೀರಿಸಬಹುದು, ಅಥವಾ ನಿಮ್ಮ ವೈಯಕ್ತಿಕವಾಗಿ ನೀವು ಕೂಡ ದುಡಿಮೆ ಮಾಡಿ ಸಾಲವನ್ನ ತೀರಿಸಬಹುದು. ಹೆಚ್ಚಾಗಿ ಬೆಳೆ ಹಾನಿ ಏನಾಗಿಲ್ಲ ಆದವರಿಗೆ ಈಗ ದುಡ್ಡು ಹೋಗ್ತಾ ಇರತ್ತೆ, ಅವರು ತೀರಿಸ್ತಾರೆ. ಸಾಲ ಮನ್ನಾ ಈಗಾಗಲೇ ಮಾಡಿದೀವಿ, ಈಗ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸೊ ಈಗ ಪಂಕಜ್ ಚೌಧರಿ ಅವರೇ ಹೇಳಿದಿರುವಂತದ್ದು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ನಾನು ಅಪ್ಡೇಟ್ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಇದರ ಹೊರತಾಗಿ ಇದರಲ್ಲಿ ಏನೇ ನಿಮಗೆ ಕ್ವಶನ್ಸ್ ಕೇಳೋದಿದ್ರೆ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.